ಸರ್ವಾನುಮತದಿಂದ ಪಾಸ್ ಆಗಿರ್ತಕ್ಕಂಥ ಬಿಲ್ಲು ಅವರು ಇನ್ನೂ ನಮಸ್ಕಾರ ಮಾಡಿಲ್ಲ ಮತ್ತೆ ವಾಪಸ್ಸು ಕಳಿಸಿಲ್ಲ ಮತ್ತೆ ಅಕ್ಸೆಪ್ಟ್ ಮಾಡಿಲ್ಲ ಅಂಕಿತನೂ ಆಗಿಲ್ಲ ನೋಡೋಣ ಅವರು ಯಾವಾಗ ಕರೀತಾರೆ ಹೋಗಿ ಎಕ್ಸ್ಪ್ಲೈನ್ ಮಾಡಿ ಮಾಡಲಿ ಬೇಡದಲ್ಲಿ ನೀವೇ ಪಾದಯಾತ್ರೆ ಮಾಡಿದ್ದು ಸ್ಪೆಸಿಫಿಕ್ ರೀಸನ್ಗೋಸ್ಕರ ಲೋಕಾಯುಕ್ತ ಹೊತ್ತು ಸಂತೋಷ್ ಹೆಗ್ಡೆ ಅವರು ಏನು ಬಳ್ಳಾರಿಯನ್ನು ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿಕೊಂಡಿದ್ದಾರೆ ಮತ್ತೆ ಇಲ್ಲಿಗಲ್ ಮೈನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದೆ ನಾನು ಅದನ್ನು ಚರ್ಚೆ ಮಾಡಿದಾಗ ಅಸೆಂಬ್ಲಿನಲ್ಲಿ ಅಸೆಂಬ್ಲಿನಲ್ಲಿ ರೆಡ್ಡಿ ಬ್ರದರ್ಸು ನನ್ನ ಮೇಲೆ ಮೈ ಮೇಲೆ ಬಿದ್ದರು ಯಡಿಯೂರಪ್ಪ ಮೈ ಮೇಲೆ ಬಿದ್ದರು ಅದಕ್ಕೋಸ್ಕರ ಪಾದಯಾತ್ರೆ ಮಾಡಿದ್ದೆ ನಾನು ಇವರು ಯಾವ ಪಾದ ಯಾವ ಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾರೆ ಏನ್ ಘಟನೆ ನಡೆದಿದೆ ಬ್ಯಾನರ್ ತಗದಾಕ್ದವ್ರ ಯಾರು ಬ್ಯಾನರ್ ಯಾರು ರೀ ಅದೇ ಪ್ರಚೋದನೆ ಆದದಲ್ವಾ ಬ್ಯಾನರ್ ತೆಗಿದೇ ಹೋಗಿದ್ರೆ ಪ್ರಚೋದನೆ ಎಲ್ಲ ಆಯ್ತಿತ್ತು ಬ್ಯಾನರ್ ಹಾಕಿದ ಏನು ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಪ್ರತಿಮೆ ಉದ್ಘಾಟನೆ ಮಾಡಲಿಕ್ಕೆ ಅದನ್ನು ತೆಗಿಬೇಕಾದಂಥ ಅಗತ್ಯ ಏನಿತ್ತು ಸಿ ಕಾಯ್ತಾ ಇದ್ದಾರೆ ಬಿ ಜೆ ಪಿಯವರು ಅವರು ಅವರು ಪರ್ಟಿಕ್ಯುಲರ್ಲಿ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅವರು ಅಲ್ಲಿ ಕಳ್ಕೊಂಡಿದ್ದಾರೆ ಅವ್ರ ಬ್ರದರು ಸ್ಥಾನ ಕಳ್ಕೊಂಡಿದ್ದಾರೆ ಅವ್ರ ಹೆಂಡತಿ ಸೋತಿದ್ದಾರೆ ಅದಕ್ಕೋಸ್ಕರ ಅಸೂಯೆಯಿಂದ ಮಾಡ್ತಾ ಇದ್ದಾರೆ ಕಾಳಗನೇ ಇಲ್ಲ ನೀವೇ ಕಾಳಗ ಎಲ್ಲ ಕ್ರಿಯೇಟ್ ಮಾಡೋರು ಎಲ್ಲಿದೆ ಎಲ್ಲಿ ಕಾಳಗಿದೆ ಕಾಳಗ ನೀನು ಕೇಳ್ತಾ ಇದ್ದೀನಿ ಎಲ್ಲಿದೆ ಕಾಳ್ಗ ಸುಮ್ಮನೆ ಕೇಳಿದ್ರೆ